ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ ಗೈಸ್? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಿದು ವೀಡಿಯೋನ ಬಸ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ? ಎಸ್, ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಬೆಟ್ಟಕ್ಕೆ ಹೊರಟಿದ್ವಿ. ಸೊ ಭಾನುವಾರ ಹಾಗೂ ಮುಡಿ ಕುಟ್ಕೊಬರೋಣ ಪಾಪುಗೆ ಅಂತೇಳಿ ಸೊ ವಿಡಿಯೋ ಮಾಡ್ಕೊಂಡು ಹೊರಟ್ವಿ. ಬನ್ನಿ, ನನ್ನ ಮಗ ನೋಡಿ ಯಾವ ಥರ ತೀಟೆ ಆಡ್ತಾ ಇದ್ದಾನೆ ಅಂತ. ಅದು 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 ಅಂದ್ಕೊಂಡು ಇದು ಮಾಡ್ತಾಯಿದ್ದ. ನಾನು ಅಲ್ಲಿ ನೋಡು, ಫೋನ್ ನೋಡು ಅಂತ ಹೇಳಿ ಫೋನ್ ತೋರಿಸ್ತಾ ಇದ್ದೆ. ಪಕ್ಕದಲ್ಲಿ ಆಂಟಿ ಕೂತಿದ್ರಲ್ಲ, ಆಂಟಿನೂ ನೋಡ್ತಾಯಿದ್ರು ಫೋನ್ನ. ಸೊ ಫೈನಲ್ ನಾನು ಮಳವಳ್ಳಿಲಿ ಹಸ್ಬೆಂಡ್ ರೀಚ್ ಆದರು. ಸೊ ಹಸ್ಬೆಂಡು ಅಷ್ಟೇ, ಹಸ್ಬೆಂಡ್ ಬಂದಮೇಲೆ ತುಂಬ ಖುಷಿ ಆಗೋಯಿತು. ಅಷ್ಟೊತ್ತಿಗೆ ಹಸ್ಬೆಂಡ್ ಬಂದಮೇಲೆ ಇವನು ಮಲ್ಕೊಬಿಟ್ಟು, ಅಷ್ಟೊತ್ತಿಗೆ ಅವನು ಮಲ್ಕೊಂಡಿದ್ದಾನಂತೆಲ್ಲ ಮಾತಾಡ್ತಾಯಿದ್ರು. ಸೊ ಹಂಗೆ ಮಾತಾಡಿಕೊಂಡು ಸತಿಗ ಸೇತುವೆ ಹತ್ರವರೆಗೂ ಬಂದುಬಿಟ್ವಿ. ಸೊ ನೋಡ್ತಾ ಇದ್ದೀರಲ್ವ ಸತಿಗ ಸೇತುವೆನ. ಸೊ ಮಳೆ ಮೋಡ ಇತ್ತು. ಸೊ ಹಂಗಾಗಿ ವೀಡಿಯೋ ಸ್ವಲ್ಪ ಬ್ಲರ್ನ, ಅಂದರೆ I mean black ಟೈಪಲ್ಲಿ ಬರ್ತಾಯಿದೆ, ವೈಟ್ ಕಲರ್ ಇರಬೇಕಾಗೋದು. ಸೊ ಮೋಡ ಇರೋದ್ರಿಂದ ಸ್ವಲ್ಪ ಕತ್ತಲೆ ಕತ್ತಲೆ ಥರ ಆಗಿದೆ. ಸೊ ಅದನ್ನು ಗ್ರೀನರಿನ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಹಾಗೆ ಲೈಟ್ ಲೈಟಾಗಿ ಒಂದೊಂದು ಒಂದೊಂದು ಕ್ಲಿಪ್ಪನ್ನ ತೊಗೊಂಡಿದ್ದೀನಿ. ಸೊ ಅಕ್ಕಪಕ್ಕ ಗ್ರೀನ್ನೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತೇಳಿ ಈ ಥರ ನೋಡೋಕ್ಕೆ ಏನೋ ಒಂಥರ ಖುಷಿ, ಇದನ್ನು ಒಂದು ಮೆಮೊರೇಬಲಾಗಿ ಇರಲಿ ಅಂತೇಳಿ ಲೈಟಾಗಿ ಕ್ಲಿಪ್ನ ತೊಗೊಂಡಿದ್ದೀನಿ ಅಷ್ಟೇ. ಸೊ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತೇಳಿ. ನನ್ನ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಸೊ ಹಾಗೆ ಮಾತಾಡ್ತಾ ಬಂದು ತಾಳ್ಬೆಟ್ಟ ಸೇರಿಬಿಟ್ವಿ. ಸೊ ತಾಳ್ಬೆಟ್ಟದಲ್ಲಿ ಸ್ವಲ್ಪ ಸ್ಲೋ ಮಾಡಿದರು ಬಸ್ನ ಅಂತೇಳಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಪಿಕ್ನ ತೊಗೊಂಡಿದ್ದೀನಿ ಅಷ್ಟೇ. ನನ್ನ ಮಗ ಇನ್ನೂ ಮಲ್ಕೊಂಡೇ ಇದ್ದ, ಎದ್ದೇ ಇಲ್ಲ ಇಲ್ಲ ನೋಡಿ, ಬನ್ನಿ ತೋರಿಸ್ತೀನಿ ನೋಡಿ. ಇನ್ನೂ ಮಲ್ಕೊಂಡೇ ಇದ್ದ ಅವನಿನ್ನ, ನಿದ್ದೆ ಚೆನ್ನಾಗಾಗಿಲ್ಲ ಅಂತೇಳಿ ಮಲ್ಕೊಂಡೇ ಇದ್ದ. ನೈಟೆಲ್ಲ ಸ್ವಲ್ಪ ಅಳ್ತಾ ಇದ್ದ, ಕುಸು ಕುಸು ಅಂತ ಅಳ್ತಾ ಇದ್ದ, ಮಲ್ಕೊಂಡಿರಲಿಲ್ಲ. ಹಾಗಾಗಿ ಬಸ್ಸಲ್ಲಿ ಮಲ್ಕೊಂಡಿದ್ದ. ನಾವಿಬ್ಬರೂ ಅಷ್ಟೇ ಹಂಗೆ ಮಾತಾಡ್ಕೊತ ಹೊರಟ್ವಿ. ಸೊ ಹಸ್ಬೆಂಡ್ ನಿದ್ದೆ ಬಂದಿತ್ತು. ಸೊ ಹಂಗಾಗಿ ಅವರು ಅದಕ್ಕೆ ಆ ಥರ ಸಪ್ಪಗೆ ಕೂತಿದ್ದಾರೆ. ಸೊ ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅಂತೇಳಿ ವೀಡಿಯೋನ ನೋಡೋದು, ಸುಮ್ಮ ಕಣ್ಣು ಮುಚ್ಚೋದು, ನೋಡೋದು, ಕಣ್ಣು ಮುಚ್ಚೋದು ಹಾಗೇ ಮಾಡ್ತಾಯಿದ್ರು. ಹಾಗೆ ಮಾಡ್ಕೊತ ಮಾಡ್ಕೊತ ನಾನು ವೀಡಿಯೋನ ಇರಲಿ ಸ್ವಲ್ಪ ಲೆಂತಾಗಿರಬೇಕಲ್ಲ ಅಂತೇಳಿ, ಸುಮಾರು ದಿನ ಆಗಿಬಿಟ್ಟಿತ್ತು ವೀಡಿಯೋನ ಮಾಡಿಕೊಂಡು ಅಂತೇಳಿ ವೀಡಿಯೋನ ನಾನು ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು, ಫೈನಲ್ ರೀಚ್ ಆದ್ವಿ. ಜನ ಏನಷ್ಟು ರೋಡಲ್ಲೇನು ನಮಗೆ ಕಾಣಿಸ್ಲಿಲ್ಲ. ಸೊ ಇಷ್ಟು ದಿನ ಹೋದ ಅಮಾವಾಸ್ಯೆಯಲ್ಲಿ ಹೋಗಿದಾಗಲೂ ಸಹ ಇಷ್ಟು ಇದೂ ಜಾಸ್ತಿ ತುಂಬ ಅಂದರೆ ತುಂಬ ಜನ ಇದ್ದರು, ಕಾಲಕ್ಕೋಗಿ ಜಾಗ ಇದ್ದಿಲ್ಲ. ಈ ಸತಿ ಮಾತ್ರ ಅಷ್ಟೊಂದೇನು ರಶ್ ಇಲ್ಲ, ಓಕೆ ಓಕೆ ಟೈಪಲ್ಲಿ ಇತ್ತು. ಸೊ ಫೈನಲ್ ನೋಡ್ತಾ ಇದ್ದೀರಲ್ಲ, ಬಸ್ಸು ಒಳಗಡೆ ಹೋಗಬೇಕಾಗಿತ್ತು, I mean ದೇವಸ್ಥಾನ ಹತ್ರ ಹೋಗಬೇಕಾಗಿತ್ತು. ಸೊ ಇವರು ಯಾವುದೋ ಬೇರೆ ರೂಟಲ್ಲಿ ಅಲ್ಲೋಗಿ ಗಾಡಿನ ಹಾಕಕ್ಕೆ ಹೇಳಿದ್ರು. ಸೊ ಈ ಬ್ರದರು ಅಷ್ಟೇ ಗಾಡಿನ ತೊಗೊಂಡು ಸೀದಾ ಒಳಗಡೆ ಬಂದುಬಿಟ್ರು. ತುಂಬ ಬಸ್ಗಳಿದ್ದಾವೆ, ಹಂಗೆ ಸ್ಲೋ ನಿಧಾನಕ್ಕೆ ಹೋಗ್ತಾಯಿದ್ರು. ಎಲ್ಲೋ ಇಲ್ಲಿ ಹೋಗ್ಬೇಕಾಯ್ತು, ಆ್ಯಕ್ಚುಲಿ ಹೇಳ್ಕೊಬೇಕಂದ್ರೆ ಇಲ್ಲಿ ಹೋಗ್ಬೇಕಾಗಿತ್ತು. ಸೊ ಇವರು ಈ ರೋಡಲ್ಲಿ ಬಂದು ಒಳಗಡೆ ಆದಂಗೆ ಬಂದು ತಂದು ನಿಲ್ಲಿಸ್ಬಿಟ್ರು. ಎಲ್ಲ ಬಸ್ಸುಗಳು ನಿಲ್ಲಿಸ್ತಾರೆ ಅಂತೇಳಿ ತಂದು ಇಲ್ಲೇ ನಿಲ್ಲಿಸ್ಬಿಟ್ರು. ತುಂಬ ಜಾಸ್ತಿ ದೂರನೇ ನಡ್ಕೊಬರಂಗಾಯಿತು. ಸೊ ನಾವು ನಡ್ಕೊಂಡು ಹೋಗೋಣ ಅನ್ನೋದಕ್ಕಿಂತ ಹೆಚ್ಚಾಗಿ ಸೊ ಎಲ್ಲ ಬಸ್ಗಳು ನಿಂತಿದ್ದಾವಲ್ಲ ಅಂತೇಳಿ ಇವ್ರು ಇಲ್ಲ ಹಾಕಿದ್ರು. ಬಟ್ ನಮ್ಮ ಹಿಂದೆಗಡೆ ಬಂದ ಬಸ್ಸುಗಳೆಲ್ಲ ದೇವಸ್ಥಾನ ಹತ್ರನೇ ಹೋಗ್ತಾಯಿತ್ತು. ಸೊ ಹಂಗಂದ್ರೆ ನಮ್ಮ ಹಸ್ಬೆಂಡ್ಗೆ ಹಂಗೆ ಹೇಳೋದಕ್ಕೆ ಹೋದರೆ ಹಸ್ಬೆಂಡ್ ಅಂದರು, ಇಲ್ಲ ರೂಟ್ ಹಾಕಿರ್ತಾರಲ್ಲ, ಸೊ ರೂಟ್ ಹಾಕಿರೋರು ಮಾತ್ರ ಕಂಪಲ್ಸರಿ ಡೈಲಿ ಬರೋ ಬಸ್ಗಳು ಮಾತ್ರ ಅಲ್ಲಿ ಹೋಗೋದು, ಮಿಕ್ಕಿದೆಲ್ಲ ಇಲ್ಲೇ ಕಣೋ ಅಂತ ಹೇಳಿದ್ರು. ಸೊ ಅದಾದಮೇಲೆ ಬಸ್ನವರು ಅಷ್ಟೇ, ಇಲ್ಲ ಇಲ್ಲ ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ ಬಸ್ಸಲ್ಲಿ ಇದ್ದವರೆಲ್ಲ ಇದು ಮಾಡ್ತಾಯಿದ್ರು. ನಮ್ಮ ಹಿಂದೆ ಸೀಟು ಮುಂದೆ ಸೀಟ್ನವರೆಲ್ಲ ಹೇಳ್ತಾಯಿದ್ರು. ಹಾಗಾದರೂ ಸ್ವಲ್ಪ ಜನ ಬಸ್ ನಿಲ್ಲಿಸಿದ ತಕ್ಷಣವೇ ಸ್ವಲ್ಪ ಜನ ಇಳಿದು ಬಿಟ್ಟರು. ಸೊ ಇವರೆಲ್ಲ ಇಲ್ಲ ಇಲ್ಲ ಅಲ್ಲೇ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಹೇಳ್ತಾಯಿದ್ರು. ಸ್ವಲ್ಪ ವಯಸ್ಸಾದವರೆಲ್ಲ ಇದ್ರಿಲ್ಲ, ಇಲ್ಲ ನೀವು ಕರ್ಕೊಂಡೋಗಿ ಬಿಡಲೇಬೇಕು, ಇಲ್ಲೆಲ್ಲ ಬಿಟ್ಟರೆ ನಾವು ಹೋಗಲ್ಲ, ನಡೀರಿ ನಡೀರಿ ಅಂತೇಳಿ ಬಸ್ನವ್ರಿಗೆ ಹೇಳ್ತಾಯಿದ್ರು. ಸೊ ಸ್ವಲ್ಪ ಜನ ಇಳಿದು ಹೋಗ್ಬಿಟ್ಟಿದ್ರು. ಸೊ ಇನ್ನೇನು ಮಾಡೋದು, ಫೈನಲ್ಗೆ ಅವರು ಇಲ್ಲ ಹೋಗೋಕ್ಕಾಗಲ್ಲ, ಅಲ್ಲಿಗೆ ಬಿಡಲ್ಲ ನಮ್ಮನ್ನು ಬಸ್ನವರು, ಪೊಲೀಸವರು ಇದು ಮಾಡ್ತಾರೆ, ಇಲ್ಲ ನೀವು ಇಲ್ಲದೆ ಇಳ್ದು ಹೋಗಿ ಅಂತ ಹೇಳಿದ್ರು. ಸೊ ನೋಡಿ ನನ್ನ ಹಸ್ಬೆಂಡು ಇಳಿದು ಮಾಡ್ಲು ನನ್ನ ಮಗನ ಹಿಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವು ಅಷ್ಟೇ ನಡ್ಕೊಂಡು ಬರ್ತಾ ಇನ್ನೇನು ಮಾಡೋದು ಅಂತೇಳಿ ಅವರೊಂದಿಗೆ ಜಗಳ ಮಾಡೋದಕ್ಕಾಗಲ್ಲ ಅಂತೇಳಿ ನಾವು ಇಳಿದು ಅತ್ತಿಗೆ ನಡ್ಕೊಂಡು ಬರ್ತಾಯಿದ್ದೀವಿ. ನನ್ನ ಮಗ ನೋಡಿ last time, I mean last ವೀಡಿಯೋನೇ ಅನ್ಕೋತೀನಿ ನನ್ನ ಮಗನ ಹೇರಲ್ಲಿ ನೋಡೋದು. ಸೊ ಅವನಿಗೆ ತುಂಬ ಲೆಂತಾಗಿ ಬೆಳೆದ್ಬಿಟ್ಟಿತ್ತು. ಅವನಿಗೆ ನೋಡೋಕೆ ಏನೋ ಒಂಥರ ಖುಷಿ, ಅವ್ನ ಕಣ್ಣನ್ನೇ ಕೋಚ್ಕೊತಾಯಿತ್ತು ಅವನು ಕೂದಲು. ಸೊ ಇಷ್ಟು ದಿನ ಅದನ್ನು ನಾನು ನೋಡಿಕೊಂಡು ಇದೊಂದು ಮೆಮೊರೇಬಲ್ ಆಗಿರಲಿ ಅಂತೇಳಿ ವೀಡಿಯೋನ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಡೇ I mean ಸಂಡೇನೇ ಇವನಿಗೆ ಮುಡಿನ ಕೊಟ್ಬಿಟ್ಟು ಅಥವಾ ಹೋಗ್ಬಿಡೋಣ, ಇವತ್ತು ಅಮಾವಾಸ್ಯೆ ದಿನ ಏನೂ ಬೇಡ ಅಂತೇಳಿ ನಾವಿಬ್ಬರು ಹಂಗೆ ಮಾತಾಡ್ಕೊತ ರೋಡಲ್ಲಿ ಏನಷ್ಟು ಜನ ಕಾಣಿಸ್ತಾನೆ ಇಲ್ಲ ನೋಡಿ, ಏನು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅವ್ನ ಕೂದಲಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ನೋಡ್ತಾ ಇರ್ಬೋದು, ಮಾದಪ್ಪನೂ ಸಹ ಹಂಗೆ ಕ್ಲಿಪ್ನ ತೊಗೊಂಡೆ. ಸೊ ರೋಡಲ್ಲಿ ಏನಷ್ಟು ಜನ ಇಲ್ಲ, ಇಷ್ಟು ದಿನ ತುಂಬ ಜನ ಇರೋರು. ಜಾಗ ಅಂದರೆ ತುಂಬ ಜಾಗಕ್ಕೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನ ರಶ್, ರೋಡಲ್ಲೇ ಅಷ್ಟು ರಶ್ ಇರೋರು. ಇವತ್ತೇನೋ ತುಂಬ ಇದಾಗಿದ್ದಾರೆ ಅಷ್ಟೇ, ಲೈಟಾಗಿ ಅಲ್ಲಿ ಇಲ್ಲಿ ಇದ್ದಾರೆ, ಅಷ್ಟೊಂದೇನು ಜನ ಇಲ್ಲ. ನನ್ನ ಹಸ್ಬೆಂಡ್ ಉರುಪ್ತಾಯಿದ್ರು, ಅದು ಮುಂದೆ ಮುಂದಕ್ಕೆ ಬರ್ತಾನೆ ಏರು.
ಸೊ ಹಾಗೆ ಮಾತಾಡ್ಕೊತ ಮುಂದೆ ಹೊರಟ್ಬಿಟ್ವಿ. ನನ್ನ ಹಸ್ಬೆಂಡ್ ನೋಡಿ ಈ ಥರ ಕಾಣಿಸ್ತಾ ಇದ್ದಾರೆ ವೈಟ್ ಕಲರ್ ಜೀನ್ಸಲ್ಲಿ. ಸೊ ಅಷ್ಟೊಂದು ಜನ ಇಲ್ಲ, ನೋಡ್ತಾ ಇದ್ದೀರಲ್ವ. ದೇವಸ್ಥಾನ ಒಳಗೆ ಎಂಟ್ರಿ ಆದ್ವಿ. ಎಂಟ್ರೆನ್ಸಲ್ಲೇ ನೋಡಿ ಆ ಥರ ತುಂಬ ನೋಡೋಕೆ ಒಂಥರ ಏನೋ ಒಂಥರ ಅದು ಇದ್ರ ಥರ ಟೈಪ್ ಇತ್ತು, ನೋಡೋಕ್ಕೆ ಒಂಥರ ಖುಷಿ ಆಯಿತು ಜಾತ್ರೆ ಟೈಪಲ್ಲಿ. ಸೊ ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ಕ್ಲಿಪ್ನ ತೊಗೊಂಡೆ. ರೋಡಲ್ಲಿ ಅಷ್ಟೇ, ಇಲ್ಲಿ ನೋಡಿ ದೇವಸ್ಥಾನ ಹತ್ರ ಅಷ್ಟೇ ಜನ ತುಂಬ ಏನು ರಶ್ ಏನಿಲ್ಲ, ಓಕೆ ಓಕೆ ಟೈಪಲ್ಲಿ ಇದ್ದರು. ಸೊ ನಾನು ಹಾಗಾಗಿ ನೋಡಿ ನೋಡ್ತಾ ಇದ್ದೀರಲ್ವ, ಸ್ವಲ್ಪನೇ ಜನ ಇದ್ದಿದ್ದು. ಸೊ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟೇ ಜನ ಇರ್ತಾರೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿ, ಹೋದ ಸತಿ ತುಂಬ ರಶ್ ಇದ್ದರಿಂದ ಈ ಸತಿ ಹಾಗೇ ಇರ್ತಾರೆ ಅಂತೇಳಿ ನಾವು ಇದು ಮಾಡ್ಕೊಂಡ್ವಿ. ಸೊ ಬರೋದೇ ಲೇಟ್ ಆಗೋಯ್ತು ಅಂತೇಳಿ ಊಟಕ್ಕೆ ಹೊರ್ಟ್ಬಿಟ್ವಿ. ನಾನು ಹಸ್ಬೆಂಡ್ ಅಲ್ಲೇ ಬ್ಯಾಗ್ನೆಲ್ಲನೇ ಅಲ್ಲೇ ಇಟ್ಬಿಟ್ಟು ಸ್ವಲ್ಪ ಏನೇನು ಬೇಕು ಅದನ್ನು ತೊಗೊಂಡು ಕವರ್ ಮಾಡಿ ಇಟ್ಬಿಟ್ಟು ಅಲ್ಲೇ ನಾನು ಹಸ್ಬೆಂಡ್ ಇಬ್ಬರು ಊಟಕ್ಕೆ ಹೊರ್ಟ್ಬಿಟ್ವಿ ಪಾಪು ಕರ್ಕೊಂಡು.
ಸೊ ಬನ್ನಿ ಊಟ ಮಾಡೋಣ, ನಿಮಗೂ ತೋರಿಸ್ತೀನಿ ಏನಿದೆ ಅಂತೇಳಿ. ವೀಡಿಯೋನ ಆಫ್ ಮಾಡಿಬಿಡು ಅಂತೇಳಿ ಹಸ್ಬೆಂಡ್ ಹೇಳ್ತಾಯಿದ್ರು. ಇಲ್ಲ ಬನ್ನಿ ಸ್ವಲ್ಪ ಕ್ಲಿಪ್ ಇರಲಿ ಅಂತೇಳಿ ತಗೊಂಡೆ. ಇಲ್ಲಿ ಕತ್ಲೆ ಟೈಪ್ ಆಗುತ್ತೆ ಬೇಡ ಕಣಮ್ಮ ಅಂತ ಹೇಳಿದ್ರು. ಸೊ ಆದರೂ ನಾನು ಇರಲಿ ಅಂತ ಹೇಳಿ ನೋಡಿ ನನ್ನ ಮಗ ನೋಡಿ ಕೂಗಿದ್ರೆ ಯಾವ ಥರ ತಿರುಗ್ತಾನೆ, ಓಡೋಡಿ ಬರ್ತಾಯಿದ್ರು. ಅವನು ತಿರುಗ್ತಾನೆ ಅಂತೇಳಿ ತಿರುಗಿ ತಿರುಗಿ ಅಂತ ಕೂಗಿ ಕೂಗಿ ಅವ್ನು ಸಾಕಾಯ್ತು, ಅವ್ನು ತಿರುಗೇ ಇಲ್ಲ ಕೊನೆಗೂ. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ, ಅಲ್ಲಿ ನೋಡು ಅಲ್ಲಿ ನೋಡು ಅಂತ ಹಸ್ಬೆಂಡ್ ಹೇಳ್ತಾನೆ ಇದ್ದರು. ಸೊ ಅವನು ತಿರುಗೇ ಇಲ್ಲ, ಕೊನೆವರೆಗೂ ತಿರುಗಲೇ ಇಲ್ಲ ಅವನು. ಆಮೇಲೆ ತಿರುಗ್ತಾನೆ ತಿರುಗ್ತಾನೆ ಅಂತ ವೀಡಿಯೋನ ಆನ್ ಮಾಡ್ಕೊಂಡೇ ಕೂತಿದ್ದೆ. ಸೊ ಇಲ್ಲೂ ಅಷ್ಟೇ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ.
ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ತೋರಿಸ್ತಾಯಿದ್ರು, ಇವಾಗ ತಗೋ ಚೆನ್ನಾಗಿ ಕಾಣಿಸ್ತಾನೆ ಅಂತೇಳಿ ಅಲ್ಲಿ ನೋಡ್ತಾ ಇದ್ದ ಅಂತೇಳಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಇಯರಲ್ಲಿ ಲಾಸ್ಟ್ ವೀಡಿಯೋನೇ ಇದು. ಅದಾದಮೇಲೆ ನೋಡಿ, ಅದಾದಮೇಲೆ ತಿಂಡಿ ತಿನ್ಕೊಂಡು ಬಂದು ಇಲ್ಲಿ ಹಾಲಂಬಡಿ ಬಸಪ್ಪನಿಗೆ ಬಂದ್ವಿ. ಎಷ್ಟು ಜನ ರಶ್, ಅದು ದುಡ್ಡು ಕೊಟ್ಟು ಬಂದಿರೋಂಥ ರಶ್. ಇದು ಏನು ತೋರಿಸ್ತಾ ಇದ್ದೀನಿ, ಇದು 500 ಇಲ್ಲ 250 ರುಪೀಸ್ ಏನೋ ಇರಬೇಕು ಇದು ಕ್ಯಾಶು, ಗೊತ್ತಿಲ್ಲ. ಇದು ನನಗೆ ಅಷ್ಟೊಂದು ಸರಿಯಾಗಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ. ತುಂಬ ಕ್ಯೂ ಇತ್ತು, ಅಲ್ಲೂ ಕ್ಯೂ ಇತ್ತು, ಇದಕ್ಕೆ ನಾರ್ಮಲಲ್ಲೂ ಅಷ್ಟೇ ತುಂಬಾ ಕ್ಯೂ ಇತ್ತು. ನಾವು ಇವಾಗ ಹೋಗ್ಬಿಟ್ರೆ ನನ್ನ ಮಗ ಅಳ್ತಾನೆ ಅಂತ ಹೇಳ್ಬಿಟ್ಟು ನಾವು ಆಚೆ ಬಂದೆ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಕೆಳಗಡೆ ಏನಿಲ್ಲಿ ಇದಿರುತ್ತಲ್ಲ ದೇವಸ್ಥಾನ, ಸೊ ಅಲ್ಲೂ ಅದನ್ನು ತಗೊಂಡು ಇದು ಕಡೆ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಡೆ ಮಾದಪ್ಪನ ತವಿಂದ. ಅದಾದಮೇಲೆ ಆನೆ ನೋಡ್ಸೋಣ ಅಂತೇಳಿ ಪಾಪುಗೆ ಕರ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗನಿಗೆ ಆನೆ ಅಂದರೆ ಏನೋ ಒಂಥರ ಖುಷಿ, ಅವ್ನ ಕಲ್ಲಿ ಕರ್ಕೊಂಡು ಹೋದರೆ ಅದು ಬಿಟ್ಟೇ ಬರೋಲ್ಲ, ಹೋಗೋಣ ಅಂತೇಳಿ ಕರ್ಕೊಂಡೋದ್ರು. ಅದಾದಮೇಲೆ ಹಸ್ಬೆಂಡು ನೋಡೋಣ ಹೋಗೋಣೇನೆ, ತುಂಬ ಕ್ಯೂ ಇತ್ತು, ಸ್ವಲ್ಪ ಕಡಿಮೆಗಿದೆ ಹೋಗೋಣ, ಅಲ್ಲೆಲ್ಲ ಅಲ್ಲಲ್ಲೇ ಇದೆ ಅಂತ ಹೇಳ್ತಾಯಿದ್ರು. ಇಲ್ಲ ಬನ್ನಿ ಇವನಿಗೆ ಇದನ್ನೇ ತೋರಿಸ್ಕೊಂಡು ಆಮೇಲೆ ಹೋಗೋಣ, ನಿಂತ್ಕೊಂಡು ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅಂತ ಹೇಳಿದ್ವಿ. ಸೊ ನೋಡಿ ಈ ಸತಿ ಬಸಪ್ಪನ ಈ ಥರ ಇದು ಮಾಡಿದರು. ಸಾರಿ, ಆನೆನೇ ಇದು ಮಾಡಿದರು, ಬಸಪ್ಪ ಅಂದೆ ಸಾರಿ. ಸೊ ಆನೆ ನೋಡ್ತಾಯಿದ್ವಿ, ಅದು ಎಲ್ಕ ಇದು ಮಾಡಿಸ್ತಾಯಿದ್ರಲ್ಲ, ಮಾಡಿ ಚಿನ್ನಿ ನೀವು ಹೋಗಿ ಅಂತ ಹೇಳಿದೆ. ಇಲ್ಲ ಅವರು ಬೇಡ ಅಂತ ಹೇಳಿದ್ರು. ಸುಮ್ಮನೆ ಹಾಗೇ ವೀಡಿಯೋನ ಮಾಡಿಕೊಂಡೆ, ಅವನ್ನ ಅದೊಂದು ವೀಡಿಯೋ ಇರಲಿ ಅಂತೇಳಿ ವೀಡಿಯೋ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ಹಸ್ಬೆಂಡ್ ಇಬ್ಬರು ಮಾತಾಡಿಕೊಂಡು ನಡೀರಿ ಅತ್ತ ಹೋಗೋಣ ಅಂತೇಳಿ ಅಪ್ಪನ ಮಗನ ನೋಡಿ ಆ ಥರ ಮುದ್ದಾಡ್ತಾಯಿದ್ದೆ ಅವನ್ನ. ಸೊ ಇವನು ಇಬ್ಬರು ಇಬ್ಬರು ಮುದ್ದಾಡೋದನ್ನ ಹಾಗೆ ಕ್ಲಿಪ್ ತೊಗೊಂಡು ಹಾಗೆ ಮಾತಾಡ್ಕೊಂಡು ಹೋಗೋಣ ಬಿಡಿ ಅಂತ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಅದಾದಮೇಲೆ ದೇವಸ್ಥಾನ ಹತ್ರ ಹೋಗೋಣ ಅಂತೇಳಿ ನಾವು ಹೊರಟ್ಬಿಟ್ವಿ. ಇಲ್ಲೂ ಅಷ್ಟೇ ಏನು ಅಷ್ಟೊಂದು ರಶ್ ಅಂತ ನಾವು ಕಾಣಿಸ್ಲೇ ಇಲ್ಲ. ಊಟಕ್ಕೆ ಹೋದಾಗಲೂ ಅಷ್ಟೇ ಅಲ್ಲೇನು ಅಷ್ಟೊಂದು ಟಿಫನಲ್ಲೂ ರಶ್ ಕಾಣಲಿಲ್ಲ. ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹಂಗೂ ನನ್ನ ಹಸ್ಬೆಂಡ್ ಹೋಗ್ಬಿಟ್ಟಿದ್ರು. ನೋಡಿ ಇಲ್ಲೂ ಅಷ್ಟೇ ಏನು ತಂಗದೋಣ ಏನಿದೆ ಇಲ್ಲಿ. ಸೊ ಇಲ್ಲೂ ಅಷ್ಟೇ ಏನು ಚೆನ್ನಾಗಿರಲಿಲ್ಲ. ನಾವು ಇಲ್ಲೇ ಹಾಕ್ಬಿಟ್ಟು ಹೋಗಿದ್ವಿ. ಏನು ಪಾಪು ಇದೆ ಅಂತೇಳಿ ನಾವೇನು ರೂಮ್ ಹೋಗಿ ಏನೂ ಮಾಡಿರಲಿಲ್ಲ. ಸೊ ರೂಮ್ ಮಾಡಿದ್ರೆ ಅಮೌಂಟ್ ಕೊಡಬೇಕಾಗುತ್ತೆ ಅಂತ ಹೇಳಿಲ್ಲ. 700 ರುಪೀಸ್ ಕೇಳಿದ್ರು ಕೊಟ್ಬಿಡೋಣ ಅಂತ ಹೇಳಿದೆ ಹಸ್ಬೆಂಡ್ಗೆ. ಏನಿಲ್ಲ ಬೆಳಿಗ್ಗೆ ಅಷ್ಟೊತ್ತಿಗೆ ನಾವು ಹೊರ್ಟ್ಬಿಡೋದಲ್ವ, ಮುಡಿ ಕೊಟ್ಕೊಂಡು ಏನು ಬೇಡ ಇಲ್ಲೇ ಇರೋಣ ಅಂತೇಳಿ ಇಲ್ಲೇ ಎತ್ಕೊಂಡು ಇದೇ ನೋಡಿ ನಮ್ಮ ಪ್ಲೇಸ್ ಏನಿದೆ ಇದೇನೆ. ಸೊ ಇದನ್ನು ಹಾಸ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡ್ತಿದ್ದು. ನನ್ನ ಮಗ ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ. ಅವರ ಹಸ್ಬೆಂಡು ಅವ್ನ ಮೇಲೆ ಮಲ್ಕೊಳಕ್ಕೆ ಹೋದ್ರೆ ಅವ್ನು ಮಲ್ಕಿಸ್ಕೊಳಕ್ಕೆ ರೆಡಿ ಇಲ್ಲ, ಅವನು ತಳ್ಬಿಟ್ಟು ತಳ್ಬಿಟ್ಟು ಓಡ್ಬಿಡ್ತಿದ್ದ. ಈ ಕಡೆ ನೋಡು ಅಂತ ಹೇಳಿದ್ರು ಅವ್ನು ನೋಡ್ತಾ ಇಲ್ಲ. ಸೊ ಅವನು ಹಸ್ಬೆಂಡ್ ನೋಡ್ತಾ ಇಲ್ಲ ನೋಡು ಅಂತೇಳಿ ಇದು ಮಾಡ್ತಾಯಿದ್ರು, ಮಾತಾಡ್ತಾಯಿದ್ರು. ಅವನು ಕೊನೆವರೆಗೂ ನೋಡೇ ಇಲ್ಲ. ಇಲ್ಲಿ ತಿರ್ಗಪ್ಪ ತಿರ್ಗಪ್ಪ ಅಂತೇಳಿ ತಿರುಗ್ತಾನೆ ಇರಲಿಲ್ಲ. ಅವನು ಆಟ ಆಡೋ ಖುಷಿಲಿದ್ದ. ಕೆಳಗಡೆ ಬಿಟ್ಟ ತಕ್ಷಣ ಅವ್ನಿಗೆ ಖುಷಿ ಆಗ್ಬಿಟ್ಟಿತ್ತು, ತುಂಬ ಕೆಳಗಡೆನೇ ಕೂತ್ಕೊಂಡು ಆಟ ಆಡ್ತಾಯಿದ್ದ. ಸೊ ನನಗೆ ಹಾಲು ಕುಡಿತೀರಾ ಅಂತೇಳಿ ಹಾಲು ಕೊಟ್ಟೆ, ಅವನು ಕುಡಿಯಲ್ಲ ಅಂತ ಇದ್ದ. ಕುಡಿಯೋಕ್ಕೆ ಮಾಡ್ತಾನೆ, ಅದೇ ಕುಡಿಯೋತಿರ್ಲಿಲ್ಲ, ಕುಡಿಯಲ್ಲ ಅಂತೇಳಿ ಇದು ಮಾಡ್ತಿದ್ದೆ. ಕಿತ್ತು ಕಿತ್ತು ಹಾಕ್ತಾಯಿದ್ದೆ. ಕುಡ್ಕೊಳ್ಳೋ ಒಂದು ಸ್ವಲ್ಪ ಹೊತ್ತು, ತುಂಬ ಬಸ್ಸಲ್ಲಿ ಕುಡ್ದಿದ್ದೀವಿ, ಇನ್ನೊಂದು ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತೆ, ಕುಡ್ಕೊಳ್ಳಿ ಅಂತ ಹೇಳಿದರೆ ಕುಡಿಯಲ್ಲ ನಾನು ಅಂತ ಹೇಳ್ತಾ ಇದ್ದ. ಸೊ ಅದಾದಮೇಲೆ ಹಸ್ಬೆಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಿದ್ದಂಗೆ ಹಸ್ಬೆಂಡ್ ಕಡಲೆಪುರಿ ತಂದ್ಕೊಂಡಿದ್ರು. ಸೊ ಅವ್ನಿಗೂ ಹಾಕ್ಕೊಟ್ಬಿಟ್ಟು ನಾನು ತಿಂತಾಯಿದ್ದೆ. ಅವರೇ ತಿನ್ನಿ ಅಂತ ಹೇಳಿದೆ, ಇಲ್ಲ ನಿದ್ದೆ ಬರ್ತೈತೆ, ನಾನು ನಿದ್ದೆ ಮಾಡಬೇಕು, ನೀವು ತಿನ್ನಿ ಅಂತೇಳಿ ಇದು ಮಾಡ್ತಾಯಿದ್ರು. ತಿನ್ನಿ ತಿನ್ನಿ ಅಂತ ಹೇಳಿದ್ರೆ ತಿಂತಾನೆಲ್ಲ ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ. ನನ್ನ ಹಸ್ಬೆಂಡು ವೀಡಿಯೋ ಮಾಡ್ಕೊತವಳೆ ಅಂತ ಬೇಡ ಬೇಡ ಅಂತಾನೆ ಇದ್ದರು. ತಿನ್ನಿ ಅಂತ ಹೇಳಿದ್ರೆ ಅವ್ನು ತಿಂತಾನೆ ಇರಲಿಲ್ಲ. ಸೊ ಇವನು ಮಾತ್ರ ಕವರ್ ಎಳೆಯೋಕ್ಕೆ ಹೋಗೋನು, ಬೇಡ ಕಣಪ್ಪ ಇಲ್ಲಿದೆ ತಗೊಳ್ಳಿ ತಿನ್ನಿ ಅಂತ ಹೇಳಿದ್ರೆ ಕೆಳಗಡೆ ಹಾಕ್ಕೊಟ್ರು ತಿಂತಿರಲಿಲ್ಲ. ಅವ್ನು ಕವರೇ ಬೇಕು ಅಂತೇಳಿ ಕವರ್ ಒಳಗೆ ಕೈ ಹಾಕಿ ಚೆಲ್ಲಕ್ಕೆ ಮಾಡ್ತಾಯಿದ್ದ. ಸೊ ನಾನು ಹಂಗೇನೆ ಬೇಡ ಕಣಪ್ಪ ಅಂತ ಎಷ್ಟು ಅವಾಯ್ಡ್ ಮಾಡಿದ್ರು ಇರ್ತಿರಲಿಲ್ಲ. ನಾನು ತಿನ್ನೋಕ್ಕೆ ಅವ್ನು ತಿನ್ನಲ್ಲ, ಸುಮ್ಮನೆ ಚೆಲ್ಲ ಹಾಳು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನೋಡಿ ಆ ಥರ ಮಾಡ್ತಾನೆ. ನೀ ತಿನ್ನು ನೀ ತಿನ್ನು ಅಂತ ನನಗೆ ಬಿಡಿ ಆ ಥರ ತಿನ್ನಿಸ್ತಾ ಇದ್ದಾನೆ. ಖುಷಿ ಆಗುತ್ತೆ ಇದನ್ನು ನೋಡಿದ್ರೆ. ಬಟ್ ಮಕ್ಕಳಲ್ವ, ಎಷ್ಟೇ ಇದ್ರೂ ಮಕ್ಕಳಲ್ಲಿ ಇದೆಲ್ಲ ಕಾಮನ್. ಸೊ ನೋಡಿ ಅವರೆಲ್ಲ ಅಷ್ಟು ಅವ್ರು ಒಂಚೂರು ಮಾತಾಡಿಸ್ತಿರು ಅಂತೇಳಿ ಆ ಕಡೆ ವೀಡಿಯೋನ ಹಿಡಿದ್ಬಿಟ್ಟೆ. ಅದಾದಮೇಲೆ ತಿನ್ಕೊಂಡು ನೋಡಿ ಅವನು ಯಾವ ಥರ ತಿಂತಾ ಇದ್ದಾನೆ ಅಂತ. ಪಕ್ಕದವರು ಪಕ್ಕದಲ್ಲಿ ಕೂತಿದ್ದವರು ಬೋಂಡ ಕೊಟ್ಟರು ಅಂತೇಳಿ ನಾನು ವೀಡಿಯೋ ಮಾಡ್ಕೊತ ಇದ್ದಾಗೇ ಬೋಂಡ ಇಸ್ಕೊಂಡಿದ್ದಾನೆ. ಸೊ ನಾನು ವೀಡಿಯೋ ಮಾಡೋ ಇದರಲ್ಲಿ ನಾನು ನೋಡ್ಕೊಂಡೇ ಇಲ್ಲ, ಅವನು ಏನು ಇಸ್ಕೊಂಡಿದ್ದಾನೆ ಅಂತಲೇ ನೋಡ್ಕೊಂಡಿಲ್ಲ. ಅವನು ಅವ್ರ ಹತ್ರ ಇಲ್ಲಿ ಬಗ್ಗೆ ಅವ್ನು ಕಡಲೆಪುರಿ ಎತ್ಕೊತಾನೆ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ, ನಾನು ವೀಡಿಯೋ ಮಾಡ್ತಾಯಿದ್ದೆ ಅಂತೇಳಿ. ಅವರು ಫೋನ್ ನೋಡ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಬೋಂಡ ಇಸ್ಕೊಂಡು ಯಾವ ಥರ ತಿಂತ ಅವನೇ ನೋಡಿ. ಅವನಿಗೆ ಕಡಲೆಪುರಿ ತಿನ್ನು ಅಂತ ಹೇಳಿದರೆ ಕಡಲೆಪುರಿ ಬೇಡ ಅಂತೇಳಿ ಬೋಂಡ ತಿಂತಾ ಇದ್ದ. ಯಾರು ಕೊಟ್ಟರು ಯಾರು ಕೊಟ್ರಪ್ಪ ಅಂದರೆ ಸುಮ್ಮನೆ ಅವ್ರು ನೋಡೋದು ನಾನು ನೋಡೋದು ಮಾಡ್ತಾಯಿದ್ದೆ. ಆ ಕಡೆ ಈ ಕಡೆ ನೋಡ್ಕೊಂಡು ಅವ ಅವ ಅಂತೇಳಿ ಇದು ಮಾಡ್ತಾನೆ ಇದ್ದ. ಅದು ಕಡೆ ಇದು ಕಡೆ ತಿರುಗಿ ತಿರುಗಿ ನೋಡೋನು. ಅದು ಕೋತಿ ತಿಮ್ಮೆ ಇತ್ತು ಅಂತೇಳಿ ಅಲ್ಲಿ ತಿರುಗ್ಬಿಟ್ಟ, ಸಡನ್ನಾಗಿ ತಿರುಗ್ಬಿಟ್ಟ. ಕೋತಿ ಇತ್ತು ಅಲ್ಲಿ, ಕೋತಿ ಇದು ಮಾಡ್ತಾಯಿತ್ತು ಅಂತೇಳಿ. ಇಲ್ಲಿ ನೋಡಿ ಇವರೇನೇ ಬೋಂಡ ಕೊಟ್ಟಿದ್ದು ಆಂಟಿ. ಸೊ ಅವ್ರ ಮಗುಗೇನೋ ತರಿಸ್ಕೊಟ್ಟಿದ್ರು ಅಂತೇಳಿ ಕೊಟ್ಬಿಟ್ರು. ತಿನ್ನಪ್ಪ ತಿನ್ನಪ್ಪ ಅಂತಲೇ ಹೇಳ್ತಾಯಿದ್ರು. ನಾನು ಯಾಕೆ ಆಂಟಿ ಕೊಟ್ರಿ ಅಂತ ಹೇಳ್ತಾಯಿದ್ದೆ. ಸೊ ಫೈನಲಿ ಸಾಯಂಕಾಲ ಆಗೋಯ್ತು, 7 o'clock ಆಗಿತ್ತು. ಚಿನ್ನದ ತೇರು ಎಳೀತಾಯಿದ್ರು. ನಾನು ವೀಡಿಯೋ ಮಾಡ್ಕೊಂಡ್ಕೊಂಡು ಬಂದ್ವಿ. ಆಚೆ ಬರೋಷ್ಟೊತ್ತಿಗೆ ಅದ್ರ ಆಚೆ ತೆಗೆದ್ಬಿಟ್ಟಿದ್ರು. ಸೊ ನೋಡ್ತಾ ಇದ್ದೀರಲ್ಲ ಏನು ಚಿನ್ನದ ತೇರು ಏನು ನೋಡ್ತಾ ಇದ್ದೀರೋ, ಇದು ಇವತ್ತು ಅಷ್ಟೊಂದು ಚೆನ್ನಾಗಿತ್ತು. ಇವತ್ತು ನಾವು ಮೊದಲಿಗಿಂತ ಹೆಚ್ಚಾಗಿ ಇವತ್ತು ಚೆನ್ನಾಗಿತ್ತು. ಅಂದರೆ ಜನ ಇದ್ದರಿಂದ ನಾವೇನು ನೋಡೋಕ್ಕೆ ಹೋಗ್ತಿರ್ಲಿಲ್ಲ, ರಶ್ ಇರ್ತಾರೆ, ಪಾಪನ ಎತ್ಕೊಂಡೆಲ್ಲ ಓಡಾಡೋಕ್ಕಾಗಲ್ಲ ಅಂಥೇಳಿ ನಾವು ಬರ್ತಿರಲಿಲ್ಲ. ಇದೇನೋ ಒಂಥರ ನೋಡಿ ಖುಷಿ ಆಯಿತು. ಹೋದ ಸತಿ ರಶ್ ಇದ್ದರು ಅಂತ ನಾವು ಬರಲೇ ಇಲ್ಲ, ಅಲ್ಲೇ ಕೂತುತ್ತವೆ ನೋಡ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ವಿ. ಇನ್ನೇನು ಚಿನ್ನದ ತೇರು ಎಳ್ದಾದ್ಮೇಲೆ ಇನ್ನೇನು ಮಾಡೋಣ, ಊಟಕ್ಕಾರ ಹೋಗೋಣ ಬನ್ನಿ ಅಂತ ಹೇಳಿದೆ. ಇಲ್ಲ ಇದು ಹೋಗಲಿ ಸುಮ್ಮನಿರಮ್ಮ, ಒಳಗಡೆ ಹೋದ್ಮೇಲೆ ಹೋಗೋಣ ಅಂತೇಳಿ ಹಸ್ಬೆಂಡ್ ಸುಮ್ಮನೆ ಏರಿಸ್ತಾಯಿದ್ರು ಫ್ರೆಂಡ್ಸ್. ಮುಗಿಸ್ಕೊಂಡು ಫೈನಲಿ ಇಲ್ಲಿ ಊಟಕ್ಕೆ, ದೊಡ್ಡ ಊಟಕ್ಕೆ ಹೋಗೋಕ್ಕಾಗಲ್ಲ, ಅವ್ನು ಇಟ್ಕೊಂಡು ತುಂಬ ರಶ್ ಆಗಿಬಿಟ್ಟಿದ್ದಾರೆ. ಅಲ್ಲೇ ರಶ್ ಆಗಿ ಹೋಗ್ತಾಯಿದ್ರು, ನೋಡ್ತಾ ಇದ್ದೀರಲ್ಲ. ಸೊ ನಾನು ಹಸ್ಬೆಂಡ್ ಅಲ್ಲೇ ಕೊಡ್ತಿರೋ ಪಲಾವನ್ನೇ ತಿನ್ಕೊಂಡು ಹೊರಟ್ಬಿಟ್ವಿ ಮಲ್ಕೊಳ್ಳೋಣ ಅಂತೇಳಿ ಟೈಮ್ ಆಗಿತ್ತು ಅಂತೇಳಿ. ಇವರಿಬ್ಬರು ಖುಷಿ ನೋಡಿ, ಅವರಿಬ್ಬರು. ಅವನು ತಿಂಡಿ ತಿನ್ಕೊಂಡು
ಅವನಿಗೆ ಬೆಳಿಗ್ಗೆನೇ ಇದು ಮಾಡಿಸಿದ್ವಿ. ಅವ್ನು ಬೆಳಿಗ್ಗೆಯಿಂದ ಏನೂ ತಿಂದಿರಲಿಲ್ಲ, ತಿನ್ಕೊಳ್ಳೋ ಅಂತೇಳಿ ಪಲಾವನ್ನೇ ಅಲ್ಲೇನು ಕೊಟ್ಟಿದ್ರು ಪಲಾವನ್ನೇ ತಿನ್ಕೊಂಡು ದೊಡ್ಡ ಊಟಕ್ಕೆ ಹೋದರೆ ಇನ್ನೂ ಟೈಮ್, ಇನ್ನೂ 2 ಅವರ್ಸ್ ಆದ್ರೂ ನಾವು ಊಟ ಮಾಡೋಕ್ಕಾಗಲ್ಲ. ಸೊ ಇಲ್ಲೇ ಇದು ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಫೈನಲಾಗಿ ಹೋಗಿ ಮಲ್ಕೊಬಿಡೋಣ ಅಂತ ಹೇಳಿ ಹೋಗಿ ಮಲ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಬೆಳಿಗ್ಗೆನೇ ಗುಡ್ ಮಾರ್ನಿಂಗ್. ಬೆಳಗ್ಗೆನೇ ಇದು ಬೆಳಗ್ಗೆ ಆಗಿರೋದ್ರಿಂದ ಬೆಳಗ್ಗೆನೇ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲೇ. ಸೊ ಯಾಕಂದರೆ ವಾಯ್ಸ್ ಓವರ್ ಕೊಟ್ಕೊಂಡಾಗ ಹೇಳಬೇಕಲ್ವ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಟ್ಕೊತಾನೆ ಹೇಳ್ತಾಯಿದ್ದೀನಿ. ಸೊ ಫೈನಲಾಗಿ ಅವನಿಗೆ ಮುಡಿ ಕೊಡೋಕ್ಕೆ ಅಂತೇಳಿ ಬಂದಿದ್ದೀವಿ ಮುಡಿ ಕೊಡೋ ಹತ್ರ. ಸೊ ಅವನು ಖುಷಿಯಾಗಿ ಇದ್ದ. ಅವನು ಅಳ್ತಾನೆ ಅಂದ್ಕೊಂಡಿದ್ವಿ ಗೈಸ್, ತುಂಬಾ ಹಠ ಮಾಡ್ತಿದ್ದ. ಯಾಕೆಂದರೆ ನೈಟ್ ಮಲ್ಗೋಗಷ್ಟೇ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಫೈನಲಾಗಿ ಕುಣಿಸ್ಕೊಂಡಿದ್ರು ಅವನನ್ನು. ನಾನು ಅಳ್ತಾನೆ ಅಂದ್ಕೊಂಡೆ. ವೀಡಿಯೋನ ಸ್ವಲ್ಪ ಶೇಕ್ ಆಗ್ತಾಯಿತ್ತು ನನಗೆ, ಕೈ ಕಾಲೆಲ್ಲ ಶಿವರ್ ಆಗ್ತಾಯಿತ್ತು. ಅವನು ಅಳ್ತಾನೆ ಅಳ್ತಾನೆ ಅಂತೇಳಿ ನೋಡಿ ಯಾವ ಥರ ಮಾಡ್ತಾಯಿದ್ದೀನಿ ಫೋನ್ ಅಂತ ಇಟ್ಕೊಳ್ಳೋಕ್ಕೆ ಭಯ ಆಗ್ತಾಯಿತ್ತು. ಬಟ್ ಅವನು ಅಳೋದು ನೋಡಿ ನಂಗೆ ನೋಡೋಕ್ಕಾಗಲ್ಲ ಅಂತೇಳಿ ಅಳ್ತ್ಕೊಂಡಿದ್ದ. ಅಣ್ಣ ಗಡ್ಡೆ ಇಟ್ಕೊಡಿ ಅಂತಲೇ ಹೇಳಿದ್ರು. ಅವನು ಕೊನೆವರೆಗೂ ಅಳ್ಳೇ ಇಲ್ಲ ಗೈಸ್. ನಾನು ಅಳ್ತೇನೆ ಎಕ್ಸ್ಪೆಕ್ಟೇ ಮಾಡಿ ಅವನು ಅಳ್ತಾನೆ ಅಳ್ತಾನೆ ಅಂತಲೇ ಇದ್ದೆ. ಅವನು ಅಳ್ಳೇ ಇಲ್ಲ. ಅವರು ಇದು ಮಾಡ್ತಿದ್ದಾಗ ಸುಮ್ಮನೆ ಕೂತ್ಕೊಂಡಿದ್ದ, ಒಂಚೂರು ಹತ್ತು ಕಡೆ ಇತ್ತು ಕಡೆ ಅಳ್ಳಾಡೇ ಇಲ್ಲ. ಪಕ್ಕದಲ್ಲಿ ಇದ್ದಿದ್ದ ಪಾಪುಗಳೆಲ್ಲ ಅರ್ಚ್ತಾಯಿದ್ರು, I mean ಅಳ್ತಾನೆ ಜೋರಾಗಿ ಅಳ್ತಾಯಿದ್ರು. ಇವನು ಅದೇ ಥರ ಮಾಡಿಬಿಡ್ತಾನಲ್ಲಪ್ಪ ಅಂತ ಹೇಳಿ ಭಯ ಆಗ್ತಾಯಿತ್ತು. ಒಂದು ಕಡೆ ಭಯನೂ ಆಗ್ತಾಯಿತ್ತು, ಒಂದು ಕಡೆ ಇದು ಖುಷಿನೂ ಆಗ್ತಾಯಿತ್ತು. ಸೊ ಫೈನಲಾಗಿ ಅವ್ನು ಬುಂಡೆ ಮಾಡಿಸ್ಬಿಡ್ತೀವಿ ಅಂತೇಳಿ ಖುಷಿ ಆಗ್ತಾಯಿತ್ತು. ಅಲ್ಲಿ ನೋಡಿ ಯಾವ ಥರ ಸೈಲೆಂಟಾಗಿ ಕೂತಿದ್ದಾನೆ ಅಂತ ನೋಡಿ.
ಸೊ ಅವನಿಗೆ ಫೈನಲಾಗಿ ಸ್ನಾನ ಮಾಡಿಕೊಂಡು ನಾವು ಫ್ರೆಶ್ಶಾಗಿ ರೆಡಿಯಾಗಿ ಅವರೂ ರೆಡಿ ಮಾಡಿಕೊಂಡು ಮೂರು ಜನನೂ ಹೊರಟ್ವಿ. ದೇವಸ್ಥಾನ ಅಲ್ಲೇ ಸ್ನಾನ ಮಾಡಿ ಕೊಳದಲ್ಲೇ ಸ್ನಾನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಇತ್ತಲ್ಲ ಹೇಳಿ ದೇವಸ್ಥಾನ ಹತ್ರ ಹೋಗಿ ಹಾಗೆ ಕೈ ಮುಕ್ಕೊಂಡು ದರ್ಶನಕ್ಕೆ ಹೋಗ್ಬಿಡೋಣ ಇವಾಗ ಅಂತೇಳಿ ಫೈನಲಾಗಿ ದರ್ಶನಕ್ಕೆ ಹೊರಟ್ವಿ. ನಿನ್ನೆನೂ ಹೊರಟಿದ್ವಿ, ಬಟ್ ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ವೀಡಿಯೋ ಏನೂ ಮಾಡೋಂಗಿಲ್ಲ ಅಂತೇಳಿ ದರ್ಶನ ಮಾಡುವಾಗ ನಾವೇನು ವೀಡಿಯೋ ಮಾಡ್ಕೊಂಡಿಲ್ಲ. ಜಸ್ಟ್ ಏನಿದೆ ಅದು ಹೊರಗಡೆ ಬ್ಯಾಕ್ಗ್ರೌಂಡಲ್ಲಿ ಏನು ನಡೀತೋ ಅಷ್ಟು ಮಾತ್ರ ವೀಡಿಯೋ ಮಾಡಿಕೊಂಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇವಾಗ ಫೈನಲಾಗಿ ಇವತ್ತು ಸ್ವಲ್ಪ ವೀಡಿಯೋ ಮಾಡ್ಕೊಬೋದು ಓಕೆ ಅನ್ನೋ ಟೈಪಲ್ಲಿ ಇದರಿಂದ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಜನನೂ ಅಷ್ಟೇ, ಏನೂ ಅಷ್ಟೊಂದು ಕ್ರೌಡಾಗಿ ಇದ್ದಿರಲಿಲ್ಲ, ನಿನ್ನೆ ಏನು ಅಷ್ಟು ಕ್ರೌಡ್ ಇದ್ದಿರಲಿಲ್ಲ. ಬಟ್ ಹೋಗುವಾಗ ಮಾತ್ರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನೈಟ್ ಆಗಿರೋದ್ರಿಂದ ನೈಟಲ್ಲಿ ಏನೂ ಕಾಣಿಸಲ್ಲ ಅಂತೇಳಿ ಬ್ಲರ್ನಾಗ ಕಾಣಿಸ್ತೈತೆ ಅಂತೇಳಿ ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಅವರೂ ಅಷ್ಟೇ, ಅವನಿಗೆ ಏನು ವಿಭೂತಿ ಎಲ್ಲ ಹಾಕಿದ್ರಿಂದ ಫೋಟೋನ ತೊಗೊತೀನಿ ಬಾ ಅಂತ ಹೇಳ್ತಿದ್ರು. ಅವ್ರ ಫೋನಲ್ಲಿ ಕ್ಲಾರಿಟಿನೇ ಬರ್ತಿರಲಿಲ್ಲ. ಸೊ ಹಾಗಾಗಿ ಅವರು ಕ್ಲಾರಿಟಿ ಬರ್ತಿಲ್ಲ ನನ್ನ ಫೋನಲ್ಲಿ ಅಂತೇಳಿ ಇದು ಮಾಡ್ತಾಯಿದ್ರು. ವಿಡಿಯೋನ ಅದರಲ್ಲೇ ವೀಡಿಯೋ ಮಾಡ್ಕೊತೀನಲ್ಲ ನಿಮ್ಗೆ ಹಾಗೆ ಕಳಿಸ್ಕೊಡ್ತೀನಿ ಒಂದು ಕ್ಲಿಪ್ನ ತೊಗೊಂಡು ಅಂತೇಳಿ ಇದು ಮಾಡ್ತಾಯಿದ್ವಿ. ಅವ್ನು ನೋಡಿ ಯಾವ ಥರ ಆಟ ಆಡ್ಕೊಂಡು ಬರ್ತಾಯಿದ್ದಾನೆ. ಬಟ್ ಅವನು ಖುಷಿಯಾಗಿದ್ದ ಇವತ್ತು, ಎಲ್ಲ ದಿನಕ್ಕಿಂತ ಹೆಚ್ಚಾಗಿ ಇವತ್ತು ತುಂಬ ಖುಷಿಯಾಗಿದ್ದ. ಹೋದ ಅಮಾವಾಸ್ಯೆಯಲ್ಲಿ ತುಂಬಾ ಚಿಂದಿ ಮಾಡ್ತಾಯಿದ್ದ, ಹೋಗೋಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟೊಂದು ಅಳೋನು. ಸೊ ಇವತ್ತು ಖುಷಿಯಾಗಿ ಆಟ ಆಡ್ಕೊಂಡು ಬರ್ತಾಯಿದ್ದಾನೆ. ಬನ್ನಿ ತೋರಿಸ್ತೀನಿ ಅವ್ನು ಯಾವ ಥರ ಆಟ ಆಡ್ತಾವನೆ ಅಂತ. ಸೊ ಫೈನಲಿ ಹೊರಟ್ವಿ. ಬುಂಡೆ ಮಾಡಿಸ್ಕೊಂಡು ಬಂದಾದಮೇಲೆ ಎಲ್ಲ ದರ್ಶನ ಮುಗಿಸ್ಕೊಂಡು ಓಡೋ ಟೈಮಲ್ಲಿ ವೀಡಿಯೋ ಮಾಡ್ಕೊತಾ ಇರೋದಿದ್ದು. ಸೊ ಅವನಿಗೆ ಕೂದಲು ಎಲ್ಲಿಂದ ಕೇಳಿದರೆ ಅವ್ನು ಮುಟ್ಟು ನೋಡ್ಕೊಂಡು ಮುಟ್ಟು ನೋಡಿಕೊಂಡು ಕೈನ ಇದು ಮಾಡ್ತಾಯಿದ್ದ. ಕೈನ ಹಿಂಗೆ ಮಾಡೋದು ಮುಟ್ಟೋದು ಮಾಡ್ತಾನೆ ಇದ್ದ. ಅವ್ನು ನೋಡಿ ಯಾವ ಥರ ಮಾಡ್ತಾಯಿದ್ದಾನೆ ಅಂತ, ಬೇಡ ಕಣೋ ಅಂತೇಳಿ ಇದು ಮಾಡಿದ್ರು ಅವ್ನು ಕೈ ಹಾಕ್ಕೊಂಡು ಸವರ್ಕೊಂಡು ಅದು ವಿಭೂತಿ ಇಕ್ಕಿದ್ರಲ್ಲ, ಸೊ ವಿಭೂತಿನ ಕೈಲಿ ಹಿಂಗಂತ ಇದು ಮಾಡ್ತಾಯಿದ್ದ.
ಅವ್ರು ಬೇಡ ಬಿಡು ಅಂತ ಕಿತ್ತಾಕ್ತಾಯಿದ್ರು. ನಾವು ಕೇಳೋಕೆ ರೆಡಿನೇ ಇರಲಿಲ್ಲ ಗೈಸ್ ನೋಡಿ. ಸೊ ಕೊನೆಗೆ ಬಸ್ ಹತ್ಕೊಂಡು ಹೊರಟ್ವಿ, ಮಳವಳ್ಳಿಗೆ ಹೋಗೋಣ ಅಂತೇಳಿ ಬಸ್ ಹತ್ತಿದ್ದೀವಿ. ಸೊ ಸೀಟ್ ಏನೋ ಸಿಕ್ತು. ಬಸ್ ಬೆಟ್ಟದ ಗಾಡಿ, ಬೆಟ್ಟದಿಂದ ಮಳವಳ್ಳಿ ಗಾಡಿ ಇತ್ತು. ಸೊ ಅಲ್ಲಿ ಬೆಟ್ಟದ ಗಾಡಿ ಅಂತಲೇ ಹಾಕಿದ್ರು ಬೋರ್ಡನ್ನ ಬೆಂಗಳೂರಿಗೆ. ಸೊ ಹಾಗಾಗಿ ಬೆಂಗಳೂರು ಗಾಡಿಗೇ ಹತ್ಕೊಂಡು ಕೂತ್ಕೊಂಡಿದ್ವಿ. ಸ್ವಲ್ಪ ನೋಡಿ ಯಾವ ಥರ ನೋಡ್ತಾ ಇದ್ದೆ, ಸ್ವಲ್ಪ ಊದ್ಕೊಂಡಿದ್ದೆ, ಅಂದರೆ I mean ಕೋಪ ಮಾಡ್ಕೊಂಡಿದ್ದೆ. ಅವ್ರು ನೋಡಿ ವೀಡಿಯೋದಲ್ಲಿ ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ, ನಾನು ವೀಡಿಯೋ ಮಾಡ್ತಾವಳೆ ಅಂತೇಳಿ ಇದು ಮಾಡ್ತಿದ್ರು. ಸೊ ಪಕ್ಕದಲ್ಲಿ ಮಳವಳ್ಳಿಗೆ ಡೈರೆಕ್ಟ್ ಗಾಡಿ ಇತ್ತು, I mean ನಾಸ್ತ್ರಪ್ ಗಾಡಿ ಇತ್ತು. ಬನ್ನಿ ಹೋಗೋಣ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅವರು ಇಲ್ಲ ಬೇಡ ಹೋಗೋದು ಬೇಡ, ಇದೇ ಬೆಂಗ್ಳೂರಿಗೆ ಹೋಗುತ್ತೆ, ನೀನು ಎಲ್ಲಿಗೆ ಹೋಗ್ತೀಯ ಅಂತ ನೋಡಿ ಯಾವ ಥರ ಅವ್ರ ರಿಯಾಕ್ಷನ್ ನೋಡಿ ಗೈಸ್ ಯಾವ ಥರ ಇದೆ ಅಂತೇಳಿ. ಇಲ್ಲ ಹೋಗೋಣ ಬಾ ಹೋಗೋಣ ಬಾ ಅಂತ ಹೇಳಿದರೆ ಅವ್ರು ಕೇಳೋಕೆ ರೆಡಿ ಇಲ್ಲ. ವೀಡಿಯೋ ನೋಡೋದು ನಾನು ಇದು ಮಾಡೋದು ಮಾಡ್ತಾಯಿದ್ರು, ರೇಗಿಸ್ತಾಯಿದ್ರು. ಸ್ವಲ್ಪ ಊದ್ಕೊಂಡಿದ್ದೆ, I mean ಕೋಪ ಮಾಡ್ಕೊಂಡಿದ್ದೆ. ನಾನು ಕೇಳಿದ್ದೇನು ಕೊಡಿಸ್ಲಿಲ್ಲ ಅಂತೇಳಿ ಕೋಪ ಮಾಡ್ಕೊಂಡಿದ್ದೆ. ನಾನು ಫೈನಲಾಗಿ ಲಾಸ್ಟಲ್ಲಿ ಒಂದೇನ ಕೇಳಿದ್ದು, ಬಟ್ ಅವರು ಇದು ಕೊಡಿಸ್ಲಿಲ್ಲ ಅಂತೇಳಿ ಕೋಪ ಮಾಡ್ಕೊಂಡು ಕೂತಿದ್ದೆ. ಸೊ ವೀಡಿಯೋನ ಮಾಡ್ತಾಯಿದ್ದೀನಿ ಅಂತೇಳಿ ಅವರು ಇದು ಮಾಡ್ತಾಯಿದ್ರು. ಅವ್ನು ಬುಂಡೆ ನನ್ನ ಮಗ ನೋಡಿ ಬುಂಡೆಗೆ ಹೊಡ್ಸ್ಕೊಳಕ್ಕೆ ಹೋಗ್ತಾಯಿದ್ದೆ, ಏನೋ ಒಂಥರ ಅವ್ನಿಗೆ ಖುಷಿಯಾಗ್ಬಿಟ್ಟೈತೆ ಬುಂಡೆ ಹೊಡ್ಸ್ಕೊಂಡು ತುಂಬ ಖುಷಿಯಾಗಿ ಎಕ್ಸೈಟಾಗಿ ಅವನು ಇದು ಮಾಡ್ತಾಯಿದ್ದ. ಅದಕ್ಕೂ ಗುದ್ದೋದು ಗ್ಲಾಸ್ಗೆ ಆ ಥರ ಎಲ್ಲ ಮಾಡ್ತಾಯಿದ್ದ. ಕೊನೆಗೆ ಅವ್ರು ನೋಡಿ ನೋಡಿ ಖುಷಿ ಪಡ್ಸೋಕ್ಕೆ ಎಷ್ಟೇ ಟ್ರೈ ಮಾಡ್ತಾಯಿದ್ರು ಖುಷಿ ಪಡ್ಸೋಕ್ಕೆ, ಬಟ್ ನಾನು ಖುಷಿಯಾಗೋಕ್ಕೆ ರೆಡಿನೇ ಇದ್ದಿರಲಿಲ್ಲ ಗೈಸ್ ನೋಡಿ. ಸೊ ಹಾಗೆ ಮಾತಾಡ್ಕೊಂಡು ಫೈನಲಾಗಿ ಹೊರಟ್ವಿ ಮಳವಳ್ಳಿಗೆ. ಸೊ ಮಳವಳ್ಳಿಯಿಂದ ಆದಮೇಲೆ ನಮ್ಮ ಬಸ್ ಕಡೆ ಬಸ್ ಹತ್ತೋಣ ಅಂತಂದರೆ ಸೊ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅಲ್ಲೆಲ್ಲ ಬಸ್ ಇಳಿಬೇಕಾದ್ರೆ ಅವ್ನು ತುಂಬ ತೀಟೆ ಮಾಡ್ತಿದ್ದೆ ಅಂತೇಳಿ ವೀಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Keep supporting friends, thank you so much.